ರಾಯಚೂರು ತಾಲೂಕಿನ ವ್ಯಾಪ್ತಿಗೆ ಬರುವ ದೇವಸೂಗೂರಿನಲ್ಲಿ ಡಿಸೆಂಬರ್ ಹದಿನೆಂಟರಂದು ನಡೆದ ಶ್ರೀ ಸೂಗೂರೇಶ್ವರ ಜಾತ್ರೆಯಲ್ಲಿ ಸಾಯಂಕಾಲ ಜೋಡು ರಥೋತ್ಸವ ಎಳೆಯುವಾಗ ಮೋದಿ ಅಭಿಮಾನಿಗಳು ಬಾಳೆಹಣ್ಣಿಗೆ ಮೋದಿಜಿ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಧಾನಿ ಎಂದು ಬರೆದು ಶ್ರೀ ಸೂಗೂರೇಶ್ವರ ದೇವರ ರಥಕ್ಕೆ ಬಾಳೆಹಣ್ಣು ಎಸೆದು ಬಿಜೆಪಿ ಮುಖಂಡರಾದ ಬಂಗಿ ಮುನಿರೆಡ್ಡಿ ಮತ್ತು ಜಿತೇಂದ್ರ ಕುಮಾರ್ ಹಾಗೂ ಶರಣಬಸವ, ರಾಯಚೂರು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸಂಚಾಲಕರು ಮತ್ತು ನರಸಪ್ಪ ಭಕ್ತಿಯಿಂದ ಬೇಡಿಕೊಂಡು ಬಾಳೆಹಣ್ಣು ರಥಕ್ಕೆ ಎಸೆದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.